ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ, ಚಿತ್ತಚೇತನ ಬ್ರಹ್ಮ. ಸ್ನೇಹಿತರೆ, ನೀವು ಕೇಳುವಂತಹ ಪ್ರಶ್ನೆಗಳಿಗೆ ದಿನನಿತ್ಯ ಉತ್ತರಗಳನ್ನು ನೀಡ್ತಾ ಇರ್ತೀನಿ. ಇವತ್ತು ದೇಹಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಕೆಲವರು ಮನಸ್ಸಿಗೆ ಸಂಬಂಧಪಟ್ಟಂಥದ್ದನ್ನು ಕೇಳಿದ್ದಾರೆ, ಕೆಲವರು ಆತ್ಮಕ್ಕೆ ಸಂಬಂಧಪಟ್ಟಂಥದ್ದನ್ನು ಕೇಳಿದ್ದಾರೆ. ಎನಿವೆ, ಈ ಮೂರು ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕಿಂತ ಮುಂಚೆ ಕೆಲವೊಂದು ಸ್ಪಷ್ಟತೆ ನಿಮಗೆ ನೀಡೋದಕ್ಕೆ ಬಯಸ್ತೀನಿ. ಇಲ್ಲಿ ದೈಹಿಕ ತೃಪ್ತಿ ಬೇರೆ, ಮಾನಸಿಕ ತೃಪ್ತಿ ಬೇರೆ, ಆತ್ಮಿಕ ತೃಪ್ತಿ ಬೇರೆ. ಚೆನ್ನಾಗಿ ತಿಳ್ಕೊಳ್ಳಿ. ದೇಹಕ್ಕೆ ಆಹಾರ ಬೇರೆ, ಮನಸ್ಸಿಗೆ ಆಹಾರ ಬೇರೆ, ಆತ್ಮಕ್ಕೆ ಆಹಾರ ಬೇರೆ. ಈಗ ಹೊಟ್ಟೆ ಹಸಿತಾ ಇದೆ ನನಗೆ, ಏನು ಕೊಟ್ಟರು ತಿಂತೀನಿ, ಹೊಟ್ಟೆ ತುಂಬಬೇಕಷ್ಟೇ, ಬದುಕಬೇಕು. ಹೊಟ್ಟೆ ಹಸುವಿನಿಂದ ತಾಳಕ್ಕೆ ಸಾಧ್ಯ ಇಲ್ಲ, ಕೆಲವರು ಸತ್ತೋಗ್ತಾರೆ. ಆದ್ದರಿಂದ ಊಟ ಬೇಕು. ಆ ಊಟ ಏನೇ ಕೊಟ್ಟರು ತಿಂತೀನಿ. ಇದು ದೈಹಿಕ ತೃಪ್ತಿ, ಅಂದರೆ ದೇಹಕ್ಕೆ ಆಹಾರ ಸಿಕ್ತು. ಈಗ ನೆಕ್ಸ್ಟು ಮನಸ್ಸಿಗೆ ಆಹಾರ. ಮನಸ್ಸಿಗೆ ಉಪ್ಪಿಟ್ಟೇ ಬೇಕು, ಪೂರಿನೇ ಬೇಕು, ಅಥವಾ ಕೆಲವರಿಗೆ ಬಿರಿಯಾನಿನೇ ಬೇಕು, ಕೆಲವರಿಗೆ ಅದೇನೋ ನೂಡಲ್ಸೇ ಬೇಕು, ಕೆಲವರಿಗೆ ಮೋಮೋಸ್ ಅದೇ ಬೇಕು, ಪಿಜ್ಜಾ ಬರ್ಗರ್ ಬೇಕು. ಸೊ ಈ ರೀತಿ ಹಲವಾರು ಮನಸ್ಸು ಮನಸ್ಸಿನ ಇಚ್ಛೆಗಳು ಬೇರೆ, ಮನಸ್ಸಿಗೆ ಆಹಾರ ಬೇರೆ. ದೇಹಕ್ಕೆ ನೀನು ಏನೋ ಒಂದು ಅನ್ನ, ಮುದ್ದೆ, ಚಪಾತಿ ಏನೋ ಒಂದು ಸಿಕ್ತು, ಹಬ್ಬ ಸದ್ಯ ಹೊಟ್ಟೆ ತುಂಬಿತು, ತೃಪ್ತಿ ಆಗುತ್ತೆ. ಆದರೆ ಮನಸ್ಸಿಗೆ ಹಂಗಿಲ್ಲ, ಮನಸ್ಸಿಗೆ ಆಯ್ಕೆ ಬೇಕು, ಇಂಥದ್ದೇ ಆಯ್ಕೆ, ಹೀಗೆ ಇರಬೇಕು. ಇನ್ನು ಆತ್ಮದ ಆಹಾರ ಬೇರೆ. ಆತ್ಮಕ್ಕೆ ಆಹಾರ ಅದು ಯಾರಿಗೂ ಗೊತ್ತಿಲ್ಲ, ಕೇವಲ ದೇಹಕ್ಕೆ ಗೊತ್ತು, ಕೆಲವರಿಗೆ ಮನಸ್ಸಿಗೂ ಗೊತ್ತು, ಬಟ್ ಆತ್ಮಕ್ಕೆ ಆಹಾರ ಇದೆ ಅಂತ ಯಾರಿಗೂ ಗೊತ್ತಿಲ್ಲ. ಆತ್ಮದ ಆಹಾರ ಅಥವಾ ಆತ್ಮಕ್ಕೆ ತೃಪ್ತಿ ಇದು ಬೇರೆ. ಆತ್ಮಕ್ಕೆ ಹೇಗೆ ತೃಪ್ತಿ ಸಿಗುತ್ತೆ ಆಹಾರದ ವಿಚಾರದಲ್ಲಿ? ಹಣ್ಣು ತರಕಾರಿ ತಿಂದಾಗ ಆತ್ಮಕ್ಕೆ ತೃಪ್ತಿ ಆಗುತ್ತೆ, ಆಹಾರ ಸಿಗುತ್ತೆ, ಆಹಾರ ಪೂರೈಕೆ ಆಯಿತು. ಆತ್ಮ ಅಂದರೆ ಉದಾಹರಣೆಗೆ ನಿಮ್ಮೆಲ್ಲರಿಗೂ ಅರ್ಥ ಆಗಲಿ ಅಂತ ಹೇಳಿ ಬೇರು ಅಂತ ತಿಳ್ಕೊಳ್ಳಿ. ಮರ ಬಂದು ದೇಹ, ಹಣ್ಣು ಹೂವು ಬಂದು ಮನಸ್ಸು, ಆತ್ಮ ಬಂದು ಬೇರು. ಈ ರೂಟ್ಗೆ ಟ್ರೀಟ್ಮೆಂಟ್ ಕೊಡೋದು ಕಲಿಬೇಕು, ಆವಾಗ ಫ್ರೂಟ್ ಚೆನ್ನಾಗಿ ಬರ್ತದೆ. ಆದ್ದರಿಂದ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಆತ್ಮಿಕ ಆರೋಗ್ಯ, ಈ ಮೂರೂ ಆರೋಗ್ಯಗಳನ್ನು ನಾವು ತಿಳ್ಕೊಳ್ಬೇಕು. ಆಗ ಮಾತ್ರನೇ ನಮಗೆ ಆರೋಗ್ಯಕರವಾಗಿರೋದಕ್ಕೆ ಸಾಧ್ಯ. ಆರೋಗ್ಯಕರ ದೇಹ, ಆರೋಗ್ಯಕರ ಜೀವನ ಸಾಧ್ಯವಾಗುತ್ತೆ. ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಆತ್ಮಿಕ ಆರೋಗ್ಯ. ಆದ್ದರಿಂದ ಆಹಾರದ ವಿಚಾರದಲ್ಲಿ ದೇಹಕ್ಕೆ ಬೇರೆ ಬೇರೆ ಊಟಗಳು, ಮನಸ್ಸಿಗೆ ಬೇರೆ ಬೇರೆ ಊಟಗಳು, ಆತ್ಮಕ್ಕೆ ಬೇರೆ ಬೇರೆ ಊಟಗಳು. ಈ ಮೂರನ್ನು ತಿಳ್ಕೊಂಡಾಗ ಮನುಷ್ಯ ಅದ್ಭುತವಾಗಿ ಅವನು ಇಲ್ಲೇ ಸ್ವರ್ಗವನ್ನು ಕೂಡ ನಿರ್ಮಿಸ್ಕೊಳ್ಬೋದು, ಕಂಡುಕೊಳ್ಬಹುದು. ಅಂದರೆ ಪರಮಸುಖಿ ಅಂತ ತಿಳ್ಕೊಳ್ಬಹುದು. ಯಾರಿಗೆ ಇದು ಗೊತ್ತಿಲ್ಲ, ಪಾಪ ಯಾಕಾರ್ತಾ ಇರ್ತಾರೆ. ನಮ್ಮ ಸನಾತನ ಧರ್ಮದಲ್ಲಿ ಎಲ್ಲ ಋಷಿಮುನಿಗಳು ಈ ಜೀವನದ ಎಲ್ಲ ಆಯಾಮಗಳ ಬಗ್ಗೆ, ಎಲ್ಲ ಮಜಲುಗಳ ಬಗ್ಗೆ, ಎಲ್ಲ ಸ್ತರಗಳ ಬಗ್ಗೆ, ಅದರದ ಆಳ, ಅಗಲ, ಉದ್ದ, ಎತ್ತರ, ತೂಕ, ಗಾತ್ರ, ಘನತ್ವ ಪ್ರತಿಯೊಬ್ಬರು ಕೂಡ ಎಲ್ಲವನ್ನ ಬಹಳ ಸ್ಪಷ್ಟವಾಗಿ, ಪಾರದರ್ಶಕವಾಗಿ ಎಲ್ಲವನ್ನ ಬಿಚ್ಚಿಟ್ಟಿದ್ದಾರೆ. ಎಲ್ಲ ಸತ್ಯಗಳನ್ನು, ರಹಸ್ಯಗಳನ್ನು, ಸೂತ್ರಗಳನ್ನು, ತಂತ್ರಗಳನ್ನು, ಯುಕ್ತಿಗಳನ್ನು ಸಂಪೂರ್ಣವಾಗಿ ತಿಳಿಸ್ಬಿಟ್ಟಿದ್ದಾರೆ. ಆದರೆ ನಾವು ಅದನ್ನೆಲ್ಲ ಓದೋದಿಲ್ಲ. ಅದನ್ನು ಬಿಟ್ಟು ಈ ಯಾವುದೋ ಕಾಗೆ ಕತೆ, ಗೂಬೆ ಕತೆಗಳನ್ನು ಶಾಲಾ ಕಾಲೇಜುಗಳಲ್ಲಿ ಹೇಳ್ಕೊಡ್ತಾರೆ. ಯಾವುದೋ ಒಂದು ಯಾರೋ ಇತಿಹಾಸದಲ್ಲಿ ಏನೋ ರಾಜ ಇದ್ದ, ಅವನ ಹಂಗಂತೆ ಹಿಂಗಂತೆ, ಅದು ಇದು, ಅವೆಲ್ಲ ನಮಗೆ ಅವಶ್ಯಕತೆ ಇಲ್ಲ. ಈಗ ನಾನು ಹೇಳ್ತಾ ಇರೋದು ಮನುಷ್ಯನಿಗೆ ಹುಟ್ಟಿದನೆ ಸಾಯೋವರೆಗೂ ಆರೋಗ್ಯ, ತೃಪ್ತಿ, ನೆಮ್ಮದಿ, ಈ ಮೂರು ಬಹಳ ಬಹಳ ಮುಖ್ಯ. ಇದು ಬಿಟ್ಟರೆ ಆರೋಗ್ಯ, ತೃಪ್ತಿ, ನೆಮ್ಮದಿ ಚೆನ್ನಾಗಿ ತಿಳ್ಕೊಳ್ಳಿ. ಇದು ಮುಖ್ಯವಾದ ಮೂರು ವರಗಳು ಮನುಷ್ಯನಿಗೆ ಬೇಕಾಗಿರೋದು, ಅಥವಾ ಮೂರು ವಿದ್ಯೆಗಳು, ಮೂರು ಕಲೆಗಳು. ಇದನ್ನು ತಿಳ್ಕೊಳ್ಬೇಕು. ನಾನು ನನ್ನ ಪ್ರಕಾರ ಇದನ್ನು ಎಜುಕೇಷನ್ ಅಂತ ಕರಿತೀನಿ. ವಿದ್ಯಾಭ್ಯಾಸ ಏನು ಅಂದರೆ ನೋಡಿ ಈ ಮೂರು. ಇದು ಬಿಟ್ಟರೆ ಸ್ನೇಹ ಸಂಬಂಧದಲ್ಲಿ ಆರೋಗ್ಯಕರವಾಗಿ ಇರಬೇಕು, ವ್ಯಾಪಾರ ವ್ಯವಹಾರದಲ್ಲಿ ಆರೋಗ್ಯ ಇರಬೇಕು, ಸಾಮಾಜಿಕ ವ್ಯವಹಾರ ವ್ಯಾ ಸಾಮಾಜಿಕವಾಗಿ ಆರೋಗ್ಯಕರವಾಗಿ ಇರಬೇಕು. ಸೊ ಸ್ನೇಹ ಸಂಬಂಧ ಅಂದರೆ friends and relatives, so business or job, whatever it is. ಇನ್ನೊಂದು ಸೋಷಲ್. ಇದರಲ್ಲಿ ಎಲ್ಲ ರೀತಿಯ ಆರೋಗ್ಯಗಳು ಮನುಷ್ಯನಿಗೆ ಬೇಕು. ಇದೆಲ್ಲದಕ್ಕಿಂತ ಬಹಳ ಬಹಳ ಮುಖ್ಯವಾಗಿರೋದು ಭಾವನಾತ್ಮಕವಾದ ಆರೋಗ್ಯ. ಸೊ ನೀವು ಹೇಗೆ ಚಿಂತೆ ಮಾಡ್ತೀರಾ, ನಿಮ್ಮ ಭಾವನೆಗಳು ಹೇಗಿದೆ, ಹೇಗೆ ಫೀಲ್ ಮಾಡ್ತಾ ಇದ್ದೀರಾ, ಈ ಆರೋಗ್ಯ ಬಹಳ ಮುಖ್ಯ. ಸೊ ಈ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ವಿದ್ಯಾಭ್ಯಾಸದಲ್ಲಿ ಇದ್ದರೆ ಅದು ಅದ್ಭುತ. ಋಷಿ ಮುನಿಗಳೆಲ್ಲ ಗುರುಕುಲದಲ್ಲಿ ಹಾಗೆ ಮಾಡ್ತಾ ಇದ್ರು. ಇದು ಬಿಟ್ಟು ಇದನ್ನೆಲ್ಲ ಹೇಳ್ಕೊಟ್ಟ ನಂತರ ಅವನಿಗೇನೋ ಕತ್ತಿ ವಿದ್ಯೆ, ಗದಾ ವಿದ್ಯೆ, ಕುಸ್ತಿ ಅಥವಾ ಕುದುರೆ ಹಾರ್ಸ್ ರೈಡಿಂಗು, ಈ ಥರದ್ದು ಹಲವಾರು ರಾಜರಾಗುವಂಥವ್ರಿಗೆ, ಸೈನಿಕರಾಗುವಂಥವ್ರಿಗೆ, ಸೇನಾಧಿಪತಿ ಆಗುವವನಿಗೆ ಎಲ್ಲವನ್ನ ಹೇಳ್ಕೊಡ್ತಾ ಇದ್ರು. ಮಂತ್ರಿಗೆ ವಿಶೇಷವಾಗಿ ರಾಜನೀತಿಗಳನ್ನು ಹೇಳ್ಕೊಡ್ತಾ ಇದ್ರು. ಯಾರ್ಯಾರಿಗೆ ಏನೇನು ಬೇಕು ಅದನ್ನೆಲ್ಲ ಹೇಳ್ಕೊಡ್ತಾ ಇದ್ರು. ಇದು ನಿಜವಾಗ್ಲೂ ಶಿಕ್ಷಣ ಅಂತ ಒಪ್ಕೊಳ್ಬಹುದು. ಬಟ್ ಈಗ ಯಾರು ರಾಜರಿಲ್ಲ. ಆದರೆ ರಾಜರಿಲ್ಲದಿದ್ರೆ ಏನಂತೆ, ಮನುಷ್ಯನಿಗೆ ಜ್ಞಾನ ಬೇಡವಾ? ಕರ್ಮಫಲಕ್ಕಿಂತ ಜ್ಞಾನದ ಫಲ ಆ ಮನುಷ್ಯನನ್ನು ನಿಜವಾಗ್ಲೂ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುತ್ತೆ. ಆದ್ದರಿಂದ ಜ್ಞಾನ ಫಲ, ಜ್ಞಾನವನ್ನು ಹೇಳ್ಕೊಡ್ಬೇಕೇ ಹೊರತು ಸ್ಕೂಲ್ಗಳಲ್ಲಿ ಈ ಕಾಗೆ ಕತೆ, ಗೂಬೆ ಕತೆಗಳೆಲ್ಲ ಅವಶ್ಯಕತೆ ಇಲ್ಲ. ಓದಕ್ಕೆ ಬರಬೇಕು, ಮಾತಾಡೋಕ್ಕೆ ಬರಬೇಕು, ಬರೆಯೋಕ್ಕೆ ಬರಬೇಕು. ಅದರಲ್ಲಿ ಗಣಿತ ಒಂದಷ್ಟು, ಸೊ ವಿಜ್ಞಾನ ಒಂದಷ್ಟು, ವೈಜ್ಞಾನಿಕವಾದ ಹಿನ್ನೆಲೆಗಳು ಮನುಷ್ಯನಿಗೆ ಇರಲೇಬೇಕು. ಆದ್ದರಿಂದ ವಿಜ್ಞಾನ ಹೇಗೆ ಕೆಲಸ ಮಾಡುತ್ತೆ, ಫಿಸಿಕ್ಸ್ ಹೇಗೆ ಕೆಲಸ ಮಾಡುತ್ತೆ, ಸೊ ಸಮಾಜ, ಹಿಸ್ಟ್ರಿ, ಇತಿಹಾಸ ಬೇಕೇ ಬೇಕು. ಯಾರ್ಯಾರಿದ್ರು, ಏನೇನಾಯಿತು, ಒಂದು ಅದು ಅವಶ್ಯಕತೆ ಇಲ್ಲ, ಆದರೂ ಒಂದು ತಿಳ್ಕೊಳ್ಳೋದಕ್ಕೆ ಒಂದಷ್ಟು.
ಸೊ ಇನ್ನು ಮಿಕ್ಕಿದ್ದು ಮನುಷ್ಯನಿಗೆ ಹೇಗೆ ಕಮ್ಯುನಿಕೇಷನ್ ಸ್ಕಿಲ್, ಕನ್ವಿನ್ಸ್ ಮಾಡೋ ಕೆಪಾಸಿಟಿ, ಇನ್ನು ಅವನ ಒಳಗಡೆ ಏನು ಸ್ಕಿಲ್ ಟ್ಯಾಲೆಂಟ್ ಇದೆ ಅದನ್ನು ಹೇಗೆ ಅಭಿವೃದ್ಧಿ ಸಮೃದ್ಧಿಗೊಳಿಸೋದು, ಇದರ ಬಗ್ಗೆ ಮಾತ್ರ ಫೋಕಸ್ ಮಾಡಿದ್ರೆ ಸಾಕು. ಆದ್ದರಿಂದ ಎಲ್ಲ ಋಷಿ ಮುನಿಗಳು ಎಲ್ಲವನ್ನ ಬರ್ಕೊಟ್ಬಿಟ್ಟಿದ್ದಾರೆ. ಎಲ್ಲ ಬರೆದು ರಹಸ್ಯಗಳು, ಸೂತ್ರಗಳು, ತಂತ್ರಗಳು, ಯುಕ್ತಿ ಎಲ್ಲವೂ ಇದೆ. ಅಂಗ ಅಂಗಾಂಗ ಶಾಸ್ತ್ರ ಅಥವಾ ಅಂಗಾಂಗ ರಚನೆಯ ರಹಸ್ಯ ಅಂತ ಪುಸ್ತಕ ಇದೆ. ಎರಡರಲ್ಲಿ ಯಾವ್ದು ಬೇಕಾದ್ರೂ ಓದಿ, ಎರಡು ಒಂದೇನೆ, ಬೇರೆ ಬೇರೆ ಅಲ್ಪ ಸ್ವಲ್ಪ ಒನ್ is ಬೀಸ್ ಅಂತಾರೆ, ಆ ರೀತಿ ಅಲ್ಪ ಸ್ವಲ್ಪ ಬದಲಾವಣೆಗಳಿದೆ. ಹೇಗೆ ಕೆಲಸಗಳು ಮಾಡ್ತವೆ ಅವಯವಗಳು, ದೇಹದ ಹೊರಪದರಗಳು ಹೇಗೆ ಕೆಲಸ ಮಾಡ್ತವೆ, ಒಳಪದರಗಳು ಹೇಗೆ ಕೆಲಸ ಮಾಡ್ತವೆ, ಮೂಲ ಅಂಗಾಂಗಗಳು ಯಾವುದು, ಸೊ ಅದೆಲ್ಲ ಆರೋಗ್ಯಕರವಾಗಿರಬೇಕಾದ್ರೆ ನಾವು ಏನೇನು ಆಹಾರ ಸೇವನೆ ಮಾಡಬೇಕು, ಯಾವ ರೀತಿ ವ್ಯಾಯಾಮ ಮಾಡಬೇಕು, ಯಾವ ರೀತಿ ಕೆಲಸಗಳನ್ನು ಮಾಡಬೇಕು ಎಲ್ಲವನ್ನ ತಿಳಿಸಿದ್ದಾರೆ ಮಹನೀಯರು, ಸತ್ಪುರುಷರು, ಸೊ ಋಷಿಮುನಿಗಳು, ದಾಸರು, ಶರಣರು ಎಲ್ಲರೂ ಕೂಡ ಅತ್ಯದ್ಭುತವಾದ ಮನುಷ್ಯನಿಗೆ ಏನೇನು ಬೇಕು ಅವಶ್ಯಕತೆಗೆ ಮೀರಿ ಜ್ಞಾನವನ್ನು ಹೇಳಿದ್ದಾರೆ, ಅಧ್ಯಯನ ಮಾಡಿದ್ದಾರೆ. ಆಳವಾಗಿ ಅಧ್ಯಯನ ಮಾಡಿ ಯಾರಿಗೂ ಮುಂದೆ ತೊಂದರೆ ಆಗಬಾರ್ದು ಅಂತೇಳಿ ಸಾಕಷ್ಟು ಬರೆದಿಟ್ಟಿದ್ದಾರೆ. ಬಟ್ ಮನುಷ್ಯ ಅದನ್ನೆಲ್ಲ ಬಿಟ್ಬಿಟ್ಟು ಬೇಡದೇ ಇರೋದನ್ನ ಏನೋ ಮಾಡ್ಕೊಂಡಿರ್ತಾನೆ. ಏನು ಮಾಡ್ಬೇಕು ಅದನ್ನು ಮಾಡಲ್ಲ, ಮಾಡದೇ ಇರೋದನ್ನೆಲ್ಲ ಮಾಡ್ತಾ ಇರ್ತಾನೆ. ಎಲ್ಲಿ ಖರ್ಚು ಮಾಡ್ಬೇಕು ಅಲ್ಲಿ ಮಾಡಲ್ಲ, ಮಾಡದೇ ಇರೋ ಕಡೆ ಎಲ್ಲ ಖರ್ಚು ಮಾಡ್ತಾ ಇರ್ತಾನೆ. ಎಲ್ಲಿ ಸಮಯ ಕೊಡ್ಬೇಕು ಅಲ್ಲಿ ಕೊಡಲ್ಲ, ಕೊಡದೇ ಇರೋ ಕಡೆ ಎಲ್ಲ ಸಮಯ ಕೊಡ್ತಾ ಇರ್ತಾನೆ. ಹೀಗಿರೋದ್ರಿಂದ ಯಾರಿಗೂ ಉಪಯೋಗ, ಯಾರಿಗೆ ಅನಾನುಕೂಲ? ನಿಮಗೆ ಅನಾನುಕೂಲ. ಆದ್ರಿಂದ ಶಾಲಾ ಕಾಲೇಜುಗಳಲ್ಲಿ ಮೊದಲು ಈ ರೀತಿ ರಹಸ್ಯಮಯವಾಗಿರುವಂತಹ ಗ್ರಂಥಗಳು ಸನಾತನ ಧರ್ಮದಲ್ಲಿ ಒಂದಲ್ಲ ಎರಡಲ್ಲ ಹಲವಾರು ಗ್ರಂಥಗಳಿದೆ. ಒಂಬತ್ತು ನನ್ನ ಗುರುಗಳು ಹೇಳ್ಕೊಟ್ಟಂಥದ್ದು, ಇಂತಿಂಥ ಪುಸ್ತಕಗಳನ್ನು ನೀನು ಓದಲೇಬೇಕು, ಓದ್ಬಿಟ್ಟು ಬಂದು ನನ್ನೊಂದಿಗೆ ಕುತ್ಕೊಂಡು ಚರ್ಚೆ ಮಾಡಬೇಕು. ಆ ಪುಸ್ತಕದ ಒಳಗಡೆ ತಿರುಳೇನಿದೆ, ಸಾರಾಂಶ ಏನು, ಅದರಲ್ಲಿ ನಿನಗೆ ಏನು ಅರ್ಥ ಆಯಿತು, ಏನು ಅರ್ಥ ಆಗಲಿಲ್ಲ, ಸೊ ನಿನ್ನ ಅಭಿಪ್ರಾಯ ಏನು ಆ ಪುಸ್ತಕದ ಬಗ್ಗೆ ಕುತ್ಕೊಂಡು ಇಬ್ಬರು ಚರ್ಚೆ ಮಾಡ್ತಾಯಿದ್ವಿ. ನನಗೆ ಬಹಳ ಬಹಳ ಇಷ್ಟವಾದಂಥದ್ದು ಭಾರತೀಯ ನವದರ್ಶನಗಳು. ಒಂಬತ್ತು ದರ್ಶನಗಳಿದ್ದಾವೆ. ದರ್ಶನ ಅಂದರೆ ದೃಷ್ಟಿ, ದೃಷ್ಟಿಕೋನ ಅಂತ. ಅದು ಕನ್ನಡದಲ್ಲಿ ಅಂಥ ಮಾಹಿತಿಗಳಿಲ್ಲ, ಅಂದರೆ ಪುಸ್ತಕಗಳು ನಿಮಗೆ ಲಭ್ಯವಿಲ್ಲ. ನಾನು ಹಿಂದಿ ಓದ್ತೀನಿ, ಬರಿತೀನಿ, ಮಾತಾಡ್ತೀನಿ. ಆದ್ದರಿಂದ ಹಿಂದಿ ನನಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ಹಿಂದಿಲಿ ಪುಸ್ತಕಗಳನ್ನು ಓದಿದ್ದೀನಿ. ಸಂತ ತುಕಾರಾಮ್ ಈ ಪುಸ್ತಕ ಹಿಂದಿಲಿ ಓದಿರೋದು ನಾನು. ಕನ್ನಡದಲ್ಲಿ ಒಂದು ಸಣ್ಣ ಒಂದು ಮುನ್ನೂರು ನಾನ್ನೂರು ಪುಟ ಇರೋವಂಥದ್ದಿದೆ. ಬಟ್ ಸಂತ ತುಕಾರಾಮ್ ದೊಡ್ಡ ಗ್ರಂಥ, ಅತ್ಯದ್ಭುತವಾದ ನಾಲೆಡ್ಜ್, ಎ ಟು ಝೆಡ್ ಆತನ ಜೀವನ ಚರಿತ್ರೆಯನ್ನು ಎಲ್ಲ ಬರೆದು ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಎನಿವೆ, ಈ ಒಂಬತ್ತು ಭಾರತೀಯ ದರ್ಶನಗಳಲ್ಲಿ ಮೊದಲನೇದು ಸಾಂಖ್ಯ ದರ್ಶನ.
ನ್ಯಾಯ ದರ್ಶನ, ಯೋಗ ದರ್ಶನ, ಮೀಮಾಂಸೆ, ವೈಶೇಷಿಕ, ವೇದಾಂತ, ಇದು ಆರು ನಾಸ್ತಿಕ ದರ್ಶನಗಳು, ಮೂರು ಸಾರಿ ಇದು ಆರು ಆಸ್ತಿಕ ದರ್ಶನಗಳು, ಮೂರು ನಾಸ್ತಿಕ ದರ್ಶನಗಳು, ಜೈನ ದರ್ಶನ, ಬೌದ್ಧ ದರ್ಶನ ಮತ್ತು ಚಾರ್ವಾಕ ದರ್ಶನ ಅಂಥೇಳಿ. ಈ ಒಂಬತ್ತು ದರ್ಶನಗಳನ್ನು ಅಧ್ಯಯನ ಮಾಡಿದ್ರೆ ನಿಮಗೆ ಅತ್ಯದ್ಭುತವಾದ ಭಾರತದ ಬಗ್ಗೆ ಇನ್ನೊಂದಷ್ಟು ಹೆಮ್ಮೆ ಹುಟ್ಟುತ್ತೆ. ಸೊ ನಾವು ಈ ರೀತಿಯೆಲ್ಲ ತಿಳ್ಕೊಳ್ಬಹುದಾ, ಕಲ್ತ್ಕೊಳ್ಬೋದಾ ಅಂತ ಎಷ್ಟೋ ಪ್ರಶ್ನೆಗಳಿಗೆ ಮನುಷ್ಯನಿಗೆ ಉತ್ತರಗಳು ಗೊತ್ತಿರಲ್ಲ, ಗೊತ್ತಾಗೋದು ಇಲ್ಲ, ಅವ್ನು ತಿಳ್ಕೊಳ್ಳೋಕ್ಕೂ ಹೋಗಲ್ಲ. ಬಟ್ ಈ ಒಂಬತ್ತು ದರ್ಶನಗಳನ್ನು ಅಧ್ಯಯನ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಪ್ರಶ್ನೆಗಳಿಗೆ ಉತ್ತರಗಳು ಸಿಕ್ಬಿಡ್ತವೆ. ನೆಕ್ಸ್ಟ್ ಪ್ರಶ್ನೆಗಳೇ ಮೂಡುವಂಥ ಅವಶ್ಯಕತೆ ಇಲ್ಲ. ಇದನ್ನು ಯಾರು ಹೇಳ್ಕೊಡೋದಿಲ್ಲ, ಬಟ್ ನಮ್ಮ ಗುರುಗಳಿಗೆ ಗೊತ್ತಿತ್ತು, ಅದಕ್ಕೋಸ್ಕರ ಓದು ಅಂತ ಹೇಳಿದ್ರು, ಓದಿದ್ದೀನಿ. ನಿಜವಾಗ್ಲೂ ಅದ್ಭುತವಾದಂಥ ನನ್ನ ಫೇವ್ರೆಟ್ ಪಾರ್ಟ್ ಇದು. ವೇದಗಳು, ಉಪನಿಷತ್ತುಗಳು, ಹದಿನೆಂಟು ಪುರಾಣಗಳು, ಹತ್ತು ಮಹಾಗೀತೆಗಳು, ಈ ಭಾರತೀಯ ನವದರ್ಶನಗಳು, ಇನ್ನೂ ಹಲವಾರು ಕೆಲವೊಂದು ಪುಸ್ತಕಗಳನ್ನೆಲ್ಲ ಹೇಳಿದ್ದಾರೆ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟದ್ದು, ಶಾಸ್ತ್ರಗಳಿಗೆ ಸಂಬಂಧಪಟ್ಟಂಥದ್ದು. ನಮ್ಮ ಗುರುಗಳು ನನಗೆ ಮೊದಲು ಹೇಳ್ಕೊಟ್ಟಿದ್ದು ಐದು ಶಾಸ್ತ್ರಗಳು. ಮೊದಲನೇದು ತತ್ವಶಾಸ್ತ್ರ, ತರ್ಕಶಾಸ್ತ್ರ, ನೀತಿಶಾಸ್ತ್ರ. ನೀತಿಶಾಸ್ತ್ರ ಮೀನ್ಸ್ ಕೃಷ್ಣ ನೀತಿ ಅಂತ, ಮನಃಶಾಸ್ತ್ರ, ಬ್ರಹ್ಮಸೂತ್ರ ಅಥವಾ ಬ್ರಹ್ಮಶಾಸ್ತ್ರ ಅಂತ ಅನ್ಕೊಳ್ಳಿ. ಇದನ್ನು ಹೇಳ್ಕೊಟ್ಟ ನಂತರ ಇದೇ ಭದ್ರ ಬುನಾದಿ ಬೇರಿದು, ಇದ್ರ ಮೇಲೆ ನೀನು ನೂರ ಎಂಟು ಸೂಕ್ಷ್ಮ ಸ್ಥೂಲ ವಿದ್ಯೆಗಳನ್ನು ಕಲ್ತ್ಕೊ ಅಂತ ಹೇಳಿ ಆಮೇಲೆ ಬೇರೆ ಬೇರೆ ವಿದ್ಯೆಗಳನ್ನೆಲ್ಲ ಹೇಳ್ಕೊಟ್ರು. ಅದ್ರ ಜೊತೆಗೆ ಇಂತಿಂಥ ಪುಸ್ತಕಗಳನ್ನೆಲ್ಲ ಓದಲೇಬೇಕು ಅಂತ ಹೇಳಿ ಅವರು ಆಜ್ಞೆ ಮಾಡಿದರು. ಆದ್ದರಿಂದ ಅವರ ಆಜ್ಞೆಯನ್ನು ಚಾಚು ತಪ್ಪದೆ ಫಾಲೋ ಮಾಡಿ ನಾನು ಪುಸ್ತಕದ ಹುಳ ತೊಂಬತ್ಮೂರರಲ್ಲಿ ಪುಸ್ತಕ ಓದೋದಕ್ಕೆ ಶುರು ಮಾಡಿರೋದು. ಇದುವರೆಗೂ ಸುಮಾರು ಒಂದು ಮೂರು ಸಾವಿರದ ಮುನ್ನೂರು ಪುಸ್ತಕಗಳನ್ನು ಓದಿ ಮುಗಿಸಿದ್ದೀನಿ. ಹೆಚ್ಚಾಗಿ ಮುಂಚೆ ನೈಂಟಿ ತ್ರೀಯಲ್ಲಿ ಗುರುಗಳು ಸಿಕ್ಕೋದಕ್ಕಿಂತ ಮುಂಚೆ, ಗುರುಗಳು ಸಿಕ್ಕಿದ್ದು ನನಗೆ ಎರಡು ಸಾವಿರದ ಮೂರರಲ್ಲಿ, ಹತ್ತು ವರ್ಷಗಳ ಹಿಂದೆ ಕತೆ ಪುಸ್ತಕ, ತಾರಾಸು, ಆನಾಕರು, ಪತ್ತೆದಾರಿ ಕಾದಂಬರಿಗಳು ಇಂಥವನ್ನೆಲ್ಲ ಓದ್ತಾ ಇದ್ದೆ. ಅಲ್ಲಿ ಎಲ್ಲೋ ಒಂದು ಕಡೆ ಒಮ್ಮೆ ಪಂಚತಂತ್ರ ಕತೆಗಳು ಬಂತು. ಪಂಚತಂತ್ರ ಕತೆ ಓದ್ತಾ ಓದ್ತಾ ಬುದ್ಧನ ಜಾತಕ ಕತೆಗಳು ಅಂತ ಬಂತು. ಅದನ್ನು ಓದೋಕ್ಕೆ ಶುರು ಮಾಡಿದೆ. ಬುದ್ಧಂದು ಓದ್ತಾ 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 ವಿವೇಕಾನಂದರ ಪರಿಚಯ ಆಯಿತು. ರಾಜಯೋಗ, ಕ್ರಿಯಾಯೋಗ, ಸೊ ಹಂಗೆ ಆಧ್ಯಾತ್ಮಿಕದ ಕಡೆ ಸ್ವಲ್ಪ ಒಲವು ಮೂಡ್ತು. ಆಮೇಲೆ ಗುರುಗಳು ಸಿಕ್ಕ ನಂತರ ಸಂಪೂರ್ಣವಾಗಿ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಿದ್ದು, ಮನಸ್ಸಿಗೆ ಸಂಬಂಧಪಟ್ಟಿದ್ದು, ಜೀವನಕ್ಕೆ ಸಂಬಂಧಪಟ್ಟಿದ್ದು, ಎಲ್ಲದಕ್ಕಿಂತ ಹೆಚ್ಚಾಗಿ ಇಂಟೆಲೆಕ್ಚುಯಲ್, ಸೊ ಅದನ್ನು ಓದೋದಕ್ಕೆ ನನಗೆ ಬಹಳ ಬಹಳ ಸಹಾಯ ಆಗಿದ್ದು ಕೃಷ್ಣಮೂರ್ತಿ, ಜಿಡ್ಡು ಕೃಷ್ಣಮೂರ್ತಿ ಪುಸ್ತಕಗಳು. ಜೀವನ ಎಷ್ಟು ವರ್ಣಮಯವಾಗಿದೆ, ಎಷ್ಟು ಅತ್ಯದ್ಭುತವಾಗಿದೆ. ಅದು ರಜನೀಶ್ ಓಶೋ, ಆತನನ್ನು ಅಧ್ಯಯನ ಮಾಡಿದಾಗ ನನಗೆ ಬಹಳ ಬಹಳ ಹೆಮ್ಮೆ ಅನಿಸಿತ್ತು. ನನ್ನ ಪಾಲಿನ ತ್ರಿಮೂರ್ತಿಗಳು ಮೂರು ಜನ, ಬ್ರಹ್ಮ, ವಿಷ್ಣು, ಮಹೇಶ್ವರ. ನನ್ನ ಪಾಲಿನ ಬ್ರಹ್ಮ ಬುದ್ಧ, ನನ್ನ ಪಾಲಿನ ವಿಷ್ಣು ಓಶೋ ರಜನೀಶ್, ನನ್ನ ಪಾಲಿನ ಮಹೇಶ್ವರ ಜಿಡ್ಡು ಕೃಷ್ಣಮೂರ್ತಿ. ಇವರು ಮೂರು ಜನ ಸೂಕ್ಷ್ಮವಾದ ಗುರುಗಳು. ಅಂದರೆ ದ್ರೋಣಾಚಾರ್ಯರ ಥರ, ನಾನು ಏಕಲವ್ಯನ ಥರ. ನನಗೆ ವಿದ್ಯೆಗಳನ್ನು ಕಲಿಸ್ಕೊಟ್ಟಂಥವ್ರು ಮೂರು ಜನ, ಶ್ರೀ ವಿದ್ವಾನ್ ಧರ್ಮರತ್ನಾಕರ, ಪೂರಿ ಜಗನ್ನಾಥ ಶಾಸ್ತ್ರಿ, ಭೈರವಾಗೋರ. ನೂರ ಎಂಟು ದಿವಸ ಹಠಯೋಗವನ್ನು ಮಾಡಿದ್ದೀನಿ. ಆದ್ದರಿಂದ ಈ ಎಲ್ಲ ಗುರುಗಳು ಸ್ಥೂಲವಾದ ಮೂರು ಗುರುಗಳು, ಸೂಕ್ಷ್ಮವಾದ ಮೂರು ಗುರುಗಳು. ಇದ್ರ ಜೊತೆಲಿ ಒಂದಷ್ಟು ಬೇರೆ ಕೋರ್ಸ್ಗಳನ್ನು ಕೂಡ ಮಾಡಿದ್ದೀನಿ. ಮುನ್ನೂರ ಅರವತ್ತೈದು ಥರ ಕೋರ್ಸ್ಗಳು ಮಾಡಿದ್ದೀನಿ. ಅದರಲ್ಲಿ ಸ್ಪಿರಿಚುವಲ್ಗೆ ಸಂಬಂಧಪಟ್ಟಿದ್ದು ಇದೆ, ಕಮರ್ಷಿಯಲ್ಗೆ ಸಂಬಂಧಪಟ್ಟಿದ್ದು ಇದೆ. ಈ ಎಲ್ಲ ಕೋರ್ಸ್ಗಳು ತಿಳ್ಕೊಂಡಾಗ ಮನುಷ್ಯನಿಗೆ ಏನಾಗುತ್ತೆ, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತಾರೆ. ಆ ರೀತಿ ಎರಡನ್ನೂ ಯಾರು ಮಾಡ್ತಾರೋ ಅವ್ರಿಗೊಂದು ವಿಶೇಷವಾದ ಅನುಭವಗಳು ಬರ್ತವೆ. ಈ ಎಲ್ಲ ಅನುಭವಗಳಿಗಿಂತ ಇಪ್ಪತ್ತೆರಡು ವರ್ಷಗಳಲ್ಲಿ ಇಲ್ಲಿ ಬಂದಂತಹ ಕೆಲವರು ಗ್ರಾಹಕರು, ಅವ್ರಿಗಿರುವಂಥ ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳು, ರೋಗಗಳು, ಕಾಯಿಲೆಗಳು, ಕುಂದುಕೊರತೆಗಳು, ದೈಹಿಕವಾಗಿ, ಮಾನಸಿಕವಾಗಿ, ಆತ್ಮಿಕವಾಗಿ, ವೈಯಕ್ತಿಕವಾಗಿ, ಕೌಟುಂಬಿಕವಾಗಿ, ವ್ಯವಹಾರಿಕವಾಗಿ, ಸಾಮಾಜಿಕವಾಗಿ, ನೈಸರ್ಗಿಕವಾಗಿ ಬರುವಂತಹ ಎಲ್ಲ ಸಮಸ್ಯೆಗಳನ್ನು ಹೊಸ ವೈದ್ಯನಿಗಿಂತ ಹಳೆ ರೋಗಿ ಮೇಲೂ ಅಂತಾರಲ್ಲ, ಆ ರೀತಿ ಅವರಿಂದನೇ ಹೆಚ್ಚಾಗಿ ಕಲ್ತಿರುವಂಥದ್ದು. ಇಲ್ಲಿ ಚಿತ್ರ ವಿಚಿತ್ರವಾಗಿರುವಂಥ ಸಮಸ್ಯೆಗಳು, ಒಬ್ಬೊಬ್ಬರದ್ದು ಒಂದೊಂದು ಸಮಸ್ಯೆಗಳಿರ್ತವೆ. ಈ ಎಲ್ಲ ಸಮಸ್ಯೆಗಳಲ್ಲಿ ಮನುಷ್ಯನಿಗೆ ಮೂಲವಾಗಿ ಆರೋಗ್ಯ ಇದು ಬಹಳ ಬಹಳ ಮುಖ್ಯ. ಆದ್ದರಿಂದ ಹೆಲ್ತ್ ಬಗ್ಗೆ ಮನುಷ್ಯನಿಗೆ ತುಂಬ ಅವೇರ್ನೆಸ್ ಇರಬೇಕು. ಯಾಕೆಂದರೆ ಆರೋಗ್ಯ ಇದ್ರೇ ಬೇರೆಲ್ಲ ಮಾಡೋದಕ್ಕೆ ಸಾಧ್ಯ. ಆರೋಗ್ಯನೇ ಇಲ್ಲ ಅಂದರೆ ಬೇರೆ ಏನು ಮಾಡ್ತೀರಾ, ಏನು ಮಾಡಿ ಪ್ರಯೋಜನ ಏನು? ಏನು ಪ್ರಯೋಜನ ಇಲ್ಲ. ಅದಕ್ಕೋಸ್ಕರ ಆರೋಗ್ಯ ಬಹಳ ಮುಖ್ಯ. ಆರೋಗ್ಯಕ್ಕೆ ಯಾವ್ಯಾವ ಥರ ನಾವು ಪ್ರಿಪ್ರೇಷನನ್ನು ಮಾಡ್ಕೊಳ್ಬೇಕು. ಆದ್ದರಿಂದ ಹೆಚ್ಚಾಗಿ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಆತ್ಮಿಕ ಆರೋಗ್ಯ. ದೈಹಿಕ ಆರೋಗ್ಯ ಎಲ್ರಿಗೂ ಗೊತ್ತು, ಆದರೆ ಫಾಲೋ ಮಾಡೋದಿಲ್ಲ. ಮಾನಸಿಕ ಆರೋಗ್ಯ ಕೆಲವ್ರಿಗೆ ಮಾತ್ರ ಗೊತ್ತು, ಬಟ್ ಅವರು ಫಾಲೋ ಮಾಡೋದಿಲ್ಲ. ಆತ್ಮಿಕ ಆರೋಗ್ಯ ಅಂತೂ ಗೊತ್ತೇ ಇಲ್ಲ, ಕೇವಲ ಬೆರಳೆಣಿಕೆಯಷ್ಟು ಜನಗಳಿಗೆ ಮಾತ್ರ ಗೊತ್ತು. ನನಗನ್ಸಿದ್ದು ಒಂದು ಲಕ್ಷದಲ್ಲೂ ಒಬ್ಬರಿಗೇನೋ ಗೊತ್ತು ಅಂತ ಅನ್ಸುತ್ತೆ ಅಷ್ಟೆ. ಲಕ್ಷದಲ್ಲಿ ಒಬ್ಬನಿಗೆ ಆತ್ಮಿಕ ಆರೋಗ್ಯ ಗೊತ್ತಿರ್ತದೆ. ಸೊ ಒಂದು ಕೋಟಿ ಜನಕ್ಕೆ ನೂರು ಜನಕ್ಕೆ ಗೊತ್ತಿರ್ತದೆ. ಅವರು ಅದ್ಭುತವಾಗಿ ಆತ್ಮಿಕ ಆರೋಗ್ಯದ ಜೊತೆಲಿ, ಅದು ಆತ್ಮಿಕ ಆರೋಗ್ಯ ಅಂದರೆ ಬೇರು, ಅದ್ಭುತವಾಗಿ ಆ ಬೇರು ಸರೋಗ್ಬಿಟ್ರೆ, ಆತ್ಮಿಕ ಆರೋಗ್ಯ ಸರೋಗಿದ್ರೆ ದೈಹಿ ಮಾನಸಿಕ ಆರೋಗ್ಯ ಚೆನ್ನಾಗಿರುತ್ತೆ, ಮಾನಸಿಕ ಚೆನ್ನಾಗಿದ್ರೆ ದೈಹಿಕ ಆರೋಗ್ಯ ಚೆನ್ನಾಗಿರ್ತದೆ. ಆದ್ದರಿಂದ ಎಲ್ಲ ರೀತಿಯ ಆರೋಗ್ಯಗಳು ಬಹಳ ಬಹಳ ಮುಖ್ಯವೇ. ಯಾವುದನ್ನು ನಾವು ಕೇರ್ಲೆಸ್ ಮಾಡುವಂಥದ್ದಕ್ಕೆ ಸಾಧ್ಯವೇ ಇಲ್ಲ. ಬಟ್ ಅದ್ರ ಬಗ್ಗೆ ಗೊತ್ತಿದ್ದಾಗ ಮಾತ್ರನೇ ತಿಳ್ಕೊಳ್ಳೋದಕ್ಕೆ ಸಾಧ್ಯ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಇಲ್ಲಿ ಬರ್ತಾರೆ, ದೇಹ, ಮನಸ್ಸು, ಆತ್ಮ, ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ. ಇದು ಸ್ಥೂಲ ಶರೀರ, ಸೂಕ್ಷ್ಮ ಶರೀರ ಅಂತ ನಮಗೊಂದು ಮ್ಯಾಗ್ನೆಟಿಕ್ ಒಂದು ಫೀಲ್ಡ್ ಇದೆ. ಅದನ್ನು ಔರಾ ಅಂತ ಕರೀತಾರೆ, ಅಂದರೆ ಪ್ರಭಾವಳಿ ಅಂತ ಕರೀತಾರೆ. ಈ ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ ಅಥವಾ ಎನರ್ಜೆಟಿಕ್ ಫೀಲ್ಡ್ ನಮ್ಮ ದೇಹದ ಮೇಲೆ ಕೆಲವೊಂದು ದುಷ್ಪರಿಣಾಮಗಳನ್ನು ಬೀರ್ತಾ ಇರ್ತವೆ. ಈ ಸೂಕ್ಷ್ಮ ಶರೀರದಲ್ಲಿರುವಂತಹ ಕುಂದುಕೊರತೆಗಳು, ಅಡೆತಡೆಗಳು, ಲೋಪದೋಷಗಳು ಕಂಡುಹಿಡಿಯೋದಕ್ಕೆ ಯಾವುದೇ ಮಿಷಿನರಿ ಇಲ್ಲ. X ray, scanning, doctor shop ಇಲ್ಲಿ ಹೋದರೆ ವಾಸಿ ಆಗೋದಿಲ್ಲ. ಯಾರಿಗೋ ಒಬ್ರಿಗೆ ಕುತ್ತಿಗೆ ನೋವ್ತಾ ಇದೆ, ಆ ಹಿಂಗೆ ಅಳ್ಳಾಡ್ಸೋಕ್ಕಾಗ್ತಾ ಇಲ್ಲ, ಡಾಕ್ಟರ್ ಶಾಪ್ಗೆ ಹೋದರೆ ಆಯಿಂಟ್ಮೆಂಟ್ ಕೊಡ್ತಾರೆ, ಮಾತ್ರೆ ಕೊಡ್ತಾರೆ, ಇಂಜೆಕ್ಷನ್ ಕೊಡ್ತಾರೆ, ವಾಸಿ ಆಗುತ್ತೆ. ಎರಡು ಮೂರು ದಿವಸ ಆದಮೇಲೆ ಮತ್ತೆ ಕುತ್ತಿಗೆ ನೋವು ಸ್ಟಾರ್ಟ್ ಆಗುತ್ತೆ. ತಿರ್ಗಾ ಹೋದರೆ ಎಕ್ಸ್ರೇ, ಸ್ಕ್ಯಾನಿಂಗ್, ಜೆರಾಕ್ಸ್ ಎಲ್ಲ ಮಾಡಿಸ್ತಾರೆ. ಬಟ್ ಎಲ್ಲ ನಾರ್ಮಲ್ ಇದೆ. ಡಾಕ್ಟ್ರೀಗ ಎಲ್ಲ ನಾರ್ಮಲ್ ಇದೆಯಪ್ಪ, ಏನು ತೊಂದರೆ ಇಲ್ಲ. ಡಾಕ್ಟ್ರಿಗೆ ಟ್ರೀಟ್ಮೆಂಟ್ ಕೊಡಬೇಕಾದ್ರೆ ಪ್ಲಸ್ಸು ಮೈನಸ್ ಇರಬೇಕಿಲ್ಲ ಅಂದರೆ ಮಾಡೋದಿಲ್ಲ. ಅಲ್ಲಿ ಪ್ಲಸ್ಸು ಇಲ್ಲ, ಮೈನಸ್ ಇಲ್ಲ, ನ್ಯೂಟ್ರಲ್ ಇದೆ. ಈಗ ಅವರು ವ್ಯಾಯಾಮ ಮಾಡಿ, ಮೆಡಿಟೇಷನ್ ಮಾಡಿ, ವಾಕಿಂಗ್ ಮಾಡಿ ಅಂತ ಪಾಪ ಡಾಕ್ಟ್ರು ಕೂಡ ಹೇಳ್ತಾರೆ. ಕೆಲವರು ಒಳ್ಳೆ ಡಾಕ್ಟ್ರುಗಳಿರ್ತಾರೆ, ಹೇಳ್ತಾರೆ. ಇವರು ಅದನ್ನು ಮಾಡ್ತಾರೆ. ಬಟ್ ಈ ಕುತ್ತಿಗೆ ನೋವು ವಾಸಿಯಾಗಿಲ್ಲ. ಇದಕ್ಕೆ ಹೇಗೆ ವಾಸಿ ಆಗೋದು? ಇದು ಸೂಕ್ಷ್ಮ ಶರೀರದಲ್ಲಿ ಬ್ಲಾಕೇಜಸ್ ಇರೋದ್ರಿಂದ ಈ ಕುತ್ತಿಗೆ ನೋವು, ಸೊಂಟ ನೋವು, ಮಂಡಿ ನೋವು, ಕಾಲು ನೋವು ಇದು ಯಾವುದೇ ಮಿಷಿನರಿಗೆ ಸಿಗೋದಿಲ್ಲ. ಡಾಕ್ಟರ್ ಇದನ್ನು ವಾಸಿ ಮಾಡೋದಕ್ಕೆ ಸಾಧ್ಯವಿಲ್ಲ. ಇದನ್ನು ಹೀಲಿಂಗ್ ಮೂಲಕ ವಾಸಿ ಮಾಡಬೇಕಾಗತ್ತೆ, ಕೌನ್ಸಿಲಿಂಗ್ ಮೂಲಕ ವಾಸಿ ಮಾಡಬೇಕಾಗತ್ತೆ. ಅಂದರೆ ದೈವಿಕ ಪರಿಹಾರ ಚಿಕಿತ್ಸೆ, ಇದನ್ನು ದಿವ್ಯ ಔಷಧ ಅಂತ ಕರೀತಾರೆ. ಮನುಷ್ಯನಿಗೆ ಹುಟ್ಟದಾಗ್ಲಿಂದ ಸಾಯೋವರೆಗೂ ಏನೇ ಸಮಸ್ಯೆಗಳು ಬಂದರೂ ಐದು ಥರ ಔಷಧಿಗಳಿರ್ತವೆ. ಒಂದು ದೈವಾೌಷಧ, ಕೆಲವರು ದೇವ್ರಿಗೆ ಮೊರೆ ಹೋಗ್ತಾರೆ, ಏನೋ ಅವರ ನಂಬಿಕೆ ವಿಶ್ವಾಸ. ಸೊ ಅಲ್ಲಿ ದೊಡ್ಡ ದೊಡ್ಡ ಕಾಯಿಲೆಗಳು ಕೂಡ ವಾಸಿ ಆಗ್ಬಿಡ್ತವೆ. ಉರುಳು ಸೇವೆ ಮಾಡ್ದ, ಕಲ್ಯಾಣಿಲಿ ಮುಳುಗ್ ಬಂದ, ಕೂದಲು ಕೊಟ್ಟ, ಪೂರ್ತಿ ಗುಂಡೋಡಿಸ್ಕೊಂಡ, ಏನೇನೋ ಹರಕೆಗಳೆಲ್ಲ ಇರ್ತವೆ. ಅದರಲ್ಲಿ ನಂಬಿಕೆಗಳು, ಮೂಢನಂಬಿಕೆಗಳು ಎಲ್ಲ ಇರ್ತವೆ. ಎನಿವೆ ಅಲ್ಲೋಗಿ ಬಂದ ಮೇಲೆ ಇವ್ರಿಗೆ ಕಾಯಿಲೆ ವಾಸಿ ಆಯಿತು. ಸೊ ಆ ರೀತಿ ದೈವಾೌಷಧ ಅಂತ ಕೆಲವೊಂದು ಇರ್ತವೆ. ದೈವಾೌಷಧದಲ್ಲಿ ಹಲವಾರು, ನನಗನ್ಸಿದ್ದು ಒಂದು ನೂರ ಎಂಟು ಥರ ದೈವ ಔಷಧಗಳಿದ್ದಾವೆ. ಇನ್ನು ಅದು ಬಿಟ್ಟರೆ ವನ ಔಷಧ. ವನ ಔಷಧ ಅಂತಂದರೆ ಕೆಲವೊಂದು ಗಿಡಮೂಲಿಕೆ, ಕಾಡು, ಬೆಟ್ಟ, ಗುಡ್ಡ ಇಂಥ ಕಡೆ ಎಲ್ಲ ಹೋದಾಗ ಮನುಷ್ಯನ ಆರೋಗ್ಯ ಸುಧಾರಣೆಗೆ ಬರ್ತದೆ, ಎಂತೆಂಥ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಗುತ್ತೆ. ಅದಕ್ಕೋಸ್ಕರ ಆಯುರ್ವೇದದ ಬಗ್ಗೆ ನಾನು ಸ್ವಲ್ಪ ಅಧ್ಯಯನ ಮಾಡಿದ್ದೀನಿ. ಋಷಿಕೇಶದಲ್ಲಿ ಆಯುರ್ಧಾಮ ಅಂತಿದೆ. ಆ ಆಯುರ್ಧಾಮದಲ್ಲಿ ಆಯುರ್ವೇದದ, ಆಯುರ್ವೇದ ಅಂತಂದರೆ ನೀವು ಪ್ಯೂರ್ ನೇಚರ್ ಅಂತ ಅರ್ಥ, ಪ್ಯೂರ್ ನೇಚರ್. ಆ ವನಾಂಶದಲ್ಲಿ ಹಲವಾರು ವಿಧಾನಗಳು. ಸೊ ಅದೇ ರೀತಿ ಸಿದ್ಧ ಔಷಧ ಅಂದರೆ ಚೂರ್ಣ ಮಾಡೋದೆಲ್ಲ, ಬೇರು, ತೊಗಟೆ, ಕಾಂಡ, ಹಣ್ಣು, ಹೂವು, ಕಾಯಿ ಎಲ್ಲವನ್ನು ಮಿಶ್ರಣ ಮಾಡಿ ಪೌಡ್ರ್ ಮಾಡಿ ಅದನ್ನು ಸೇವನೆ ಮಾಡುವಂಥ ಪದ್ಧತಿ. ಹಾಲಲ್ಲೋ ನೀರಲ್ಲೋ ಕಾಯಿಸ್ಕೊಂಡು ಕುಡಿಯೋದು. ಇನ್ನೊಂದು ರಸಾೌಷಧ.
ಸೊ ಕೆಲವೊಂದು ರಸೌಷಧಗಳನ್ನು, ಅಂದರೆ ಎರಡು ಲೀಟ್ರು ನೀರು ಕುದಿಯೋ ನೀರಿಗೆ ಹಾಕಿ ಅದನ್ನು ಒಂದು ಲೀಟ್ರ್ ಆಗೋವರೆಗೂ ಕುದಿಸಿ ಅದನ್ನು ಸೇವನೆ ಮಾಡಬೇಕು. ಇನ್ನೊಂದು ದಿವ್ಯ ಔಷಧ. ದಿವ್ಯ ಔಷಧ ಅಂದರೆ ಹೀಲಿಂಗ್. ಇದನ್ನು ಇಂಗ್ಲೀಷಲ್ಲಿ ಹೀಲಿಂಗ್ ಅಂತಾರೆ, ಕನ್ನಡದಲ್ಲಿ ದೈವಿಕ ಚಿಕಿತ್ಸಾ ಪದ್ಧತಿ ಅಂತ. ಈ ದೈವಾೌಷಧದಲ್ಲಿ ಐದು ಭಾಗ. ಒಂದು, ಯಾರೋ ಮಹಾತ್ಮರು ನಿಮ್ಮನ್ನು ನೋಡಿದ ತಕ್ಷಣನೇ ಹೀಲ್ ಮಾಡ್ತಾರೆ, ಅಂದರೆ ಅವರ ಕಣ್ಣುಗಳಿಂದ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ. ಎರಡನೇದು ಸ್ಪರ್ಶದಿಂದ ಬಗೆಹರಿಸ್ತಾರೆ. ಮೂರನೇದು ಅವರ ಮನಸ್ಸಿನಿಂದ ಬಗೆಹರಿಸ್ತಾರೆ. ನಾಲ್ಕನೇದು ಕೆಲವೊಂದು ಮಾತನಾಡಿ ಸಮಾಧಾನ ಮಾಡೋದ್ರ ಮೂಲಕ ಅವರನ್ನು ಬಗೆಹರಿಸ್ತಾರೆ. ಐದನೇದು ಅವರು ಕೆಲವೊಂದು ವಸ್ತುಗಳನ್ನು ಕೊಡ್ತಾರೆ. ಅಂದರೆ ಸಂಕಲ್ಪ ದಾರ ಇರ್ಬೋದು, ಕಂಕಣ ಇರ್ಬೋದು, ಏನೋ ತುಳಸಿ ಮಾಲೆ ಅಥವಾ ಯಾವುದೋ ಒಂದು ಮಾಲೆ ಹಾರಗಳನ್ನೆಲ್ಲ ತೊಗೊಂಡು ಬಂದು ಕೊಡ್ತಾರೆ. ನನಗೆ ಒಬ್ಬ ಭೈರವ ಕುಂಭಮೇಳದಲ್ಲಿ ಒಬ್ಬ ಅಘೋರಿ, ನನ್ನ ಪಾಡಿಗೆ ನಾನು ಹೋಗ್ತಾ ಇದ್ದೆ, ಕ ಬಾಯಲ್ಲಿ ಅಂತ ಕರೆದ್ಬಿಟ್ಟು ಅವನಲ್ಲಿರೋ ರುದ್ರಾಕ್ಷಿಯನ್ನು ನನಗೆ ಹಾಕ್ತ. ನೂರ ಎಂಟು ರುದ್ರಾಕ್ಷಿ ಇದೆ ಅಂದರೆ ನನ್ನ ಹಾಕೊಂಡ್ರೆ ಅದನ್ನು ಮಂಡಿವರೆಗೂ ಬರ್ತದೆ, ಫುಲ್ಲು ದೊಡ್ಡದು ನೂರ ಎಂಟು ರುದ್ರಾಕ್ಷಿಗಳು. ಸೊ ಇದನ್ನು ಯಾವಾಗಾದರೂ ನಾನು ಧ್ಯಾನ ಮಾಡಬೇಕಾದ್ರೆ ಕೆಲವೊಂದು ವಿಶೇಷವಾದ ದಿನಗಳಲ್ಲಿ ಮಾತ್ರ ಧರಿಸ್ತೀನಿ. ಸೊ ನಾನು ಕೇಳಲಿಲ್ಲ, ಆದರೂ ಅವನೇ ಕೊಟ್ಟ. ಇದೇನು ಅಂದರೆ ದಿವ್ಯ ಔಷಧ. ಅದಕ್ಕೋಸ್ಕರ ಎಲ್ಲರೂ ಕೂಡ ಈ ಐದು ರೀತಿ ಪದ್ಧತಿಗಳಲ್ಲಿ ಮನುಷ್ಯನಿಗೆ ಸಮಸ್ಯೆಗಳಿಗೆ ಪರಿಹಾರಗಳುಂಟು. ನಾನು ಐದನ್ನು ಅಧ್ಯಯನ ಮಾಡಿದ್ದೀನಿ. ಯಾರ್ಯಾರಿಗೆ ಯಾವುದ್ಯಾವುದು ಬೇಕು, ಯಾವುದು ಕೊಟ್ಟರೆ ಇನ್ ಇವ್ರಿಗೆ ಸಮಸ್ಯೆಗಳು ಬಗೆಹರಿತವೆ, ಅಥವಾ ಇವ್ರಿಗೆ ಯಾವುದರಲ್ಲಿ ನಂಬಿಕೆ ವಿಶ್ವಾಸ ಇದೆ, ಯಾವುದರಲ್ಲಿ ಆಸಕ್ತಿ ಇದೆ, ಯಾವುದರಲ್ಲಿ ಕುತೂಹಲ ಇದೆ. ಸೊ ಈ ವ್ಯಕ್ತಿ ಏನು ಹೇಳಿದ್ರೆ ಮಾಡ್ತಾನೆ ಮಾಡಲ್ಲ ಅನ್ನೋದು ನೇರವಾಗಿ ಬಂದು ಭೇಟಿ ಮಾಡಿದ್ರೆ ಎಂಥ ಸಮಸ್ಯೆ ಇದ್ರೂ ಆರೋಗ್ಯಕರವಾದ ಸಮಸ್ಯೆ, ಅದರ ಮೂಲವನ್ನು ಹುಡುಕಿ ಕಾರಣವನ್ನು ತಿಳಿದ ಮೇಲೆ ಪರಿಹಾರ ಸಿಗ್ತದೆ ಹೊರತು ಅಲ್ಲಿವರೆಗೂ ಪರಿಹಾರ ಸಿಗೋದಿಲ್ಲ. ಕೆಲವರು ಸುಮ್ಮನೆ ಫೋನಲ್ಲಿ ನನಗೆ ಆ ಥರ ಇದೆ ಈ ಥರ ಇದೆ, ಅಲ್ಲೇ ಏನಾದರೂ ಡಿಸ್ಟೆನ್ಸ್ ಹೀಲಿಂಗ್ ಮಾಡಿಬಿಡಿ ಹಾಗೆಲ್ಲ ಹೇಳ್ತಾರೆ. ಆ ರೀತಿ ಎಲ್ಲ ಕುಂತಿದ್ದ ಜಾಗದಲ್ಲಿ ನಿಮಗೆ ಸರೋಗ್ಬಿಡ್ತವೆ ಕಾಯಿಲೆಗಳು, ನಿಮ್ಮ ಸಮಸ್ಯೆಗಳು, ಇದೆಲ್ಲ ಸುಳ್ಳು ಕತೆ, ಅದು ಕಟ್ಟುಕತೆಗಳು, ಅವೆಲ್ಲ ಆಗೋದಿಲ್ಲ. ಅಕಸ್ಮಾತ್ ಆದರೂ ಕೂಡ ತಾತ್ಕಾಲಿಕವಾಗಿ ನಿಮಿಷಗಳ ಗಟ್ಟಲೆಯಲ್ಲಿ ಅಥವಾ ಗಂಟೆಗಳಲ್ಲಿ ಇಲ್ಲ ದಿನಗಳಲ್ಲಿ, ಹೆಚ್ಚಂದರೆ ವಾರಗಳಲ್ಲಿ ವಾಸಿ ಆಗ್ಬೋದು, ಮತ್ತೆ ತಿರ್ಗಾ ಮರುಕಳಿಸುತ್ತೆ. ಹಂಗಾಗಿರೋದ್ರಿಂದ ಅದಕ್ಕೆ ನೇರವಾಗಿ ಬಂದು ಭೇಟಿ ಮಾಡಬೇಕು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿದ್ದರೂ ನೇರವಾಗಿ ಬಂದು ಭೇಟಿ ಮಾಡಿ ಮೊದಲು ನಿಮ್ಮ ಹಿನ್ನೆಲೆ ಪೂರ್ವಾಪರಗಳನ್ನು ತಿಳ್ಕೊಂಡು ಆಮೇಲೆ ಮುಂದಿನ ಹೆಜ್ಜೆ. I need appointment ಅಂತೇಳಿ ನನ್ನ ವಾಟ್ಸಪ್ ನಂಬರ್ಗೊಂದು ಮೆಸೇಜ್ ಕಳಿಸಿದ್ರೆ ನಿಮಗೆ ಯಾವಾಗ ಬರಬೇಕು, ಯಾವ ಸಮಯಕ್ಕೆ ಬರಬೇಕು ಅಂತ ಹೇಳ್ತೀನಿ. ಒಂದು ಮೂರು ನಾಲ್ಕು ದಿವಸ ಮುಂಚಿತವಾಗಿ ಹೇಳಿದ್ರೆ ಇಂಥ ದಿವಸ ಇಂಥ ಸಮಯ ನೇರವಾಗಿ ಬಂದು ಕೂತು ಆಮೇಲೆ ಮುಂದಿನ ಹೆಜ್ಜೆಗಳನ್ನು ಏನು ಎತ್ತ ಅನ್ನೋದನ್ನು ತಿಳಿಸ್ತೀನಿ. ಸೊ ನೀವು ಮುಕ್ತವಾಗಿ ನಿಮ್ಮ ಪ್ರಶ್ನೆಗಳನ್ನು ಅಥವಾ ಸಂಶಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ, ಅಥವಾ ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕಳಿಸಿ. ನೀವು ಕೇಳುವಂತಹ ಪ್ರಶ್ನೆಗಳಿಗೆ ದಿನನಿತ್ಯ ವಿಡಿಯೋ ಮೂಲಕ ಉತ್ತರಗಳನ್ನು ಕೊಡ್ತಾ ಇರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭ ದಿನ.